ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಲಾಗ್ ಮಾಡೋಕ್ಕೆ ಕಾರಣ ಏನಪ್ಪ ಅಂದರೆ, ತುಂಬ ಜನ ಹೇರ್ ಆಯಿಲ್ ಬಗ್ಗೆನೇ ಕೇಳ್ತಾ ಇದ್ದೀರಾ. ಅದಕ್ಕೋಸ್ಕರನೇ ಒಂದು ವಾರ ಲೇಟ್ ಆಗುತ್ತೆ ಹೇರ್ ಆಯಿಲು. ಯಾಕಂದರೆ ಒಂದಿಷ್ಟು ನನಗೆ ಬೇಕಾಗಿರೋ ಐಟಮ್ಗಳೆಲ್ಲ ಆರ್ಡ್ರ್ ಮಾಡಿದ್ದೀನಿ, ಅದು ಬರೋಕ್ಕೆ ಇನ್ನೂ ಒಂದು ವಾರ ಆಗುತ್ತೆ. ಅದು ನನ್ನ ಹತ್ರ ಇರಲಿಲ್ಲ, ಖಾಲಿಯಾಗಿತ್ತು. ಯಾಕಂದರೆ ನಾನು ಮಾಡಿ ಇಟ್ಕೊಂಡಿರೋದನ್ನೇ ನಾನು ಯೂಸ್ ಮಾಡ್ಕೊತಾ ಇದ್ದೆ ಇಷ್ಟು ದಿನ. ಅದು ಇವಾಗ ಬೇರೆಯವರೆಲ್ಲ ತುಂಬ ಜನ ಇವಾಗ ನಾನು ಹೇಳಿದ್ದೀನಲ್ವ, ಹೇರ್ ಆಯಿಲ್ ಗ್ರೋತಿಂದು ನಾನು ಸೇಲ್ ಮಾಡ್ತಾ ಇದ್ದೀನಿ, ತುಂಬ ಹೇರ್ ಫಾಲ್ ಎಲ್ಲ ಆಗ್ತಾ ಇದೆ, ಏನಾದರೂ ಟಿಪ್ಸ್ ಹೇಳಿ ಟಿಪ್ಸ್ ಹೇಳಿ ಅಂತ ಹೇಳ್ತಾ ಇದ್ರಿ. ನಾನು ಆಯಿಲ್ ಸೇಲ್ ಮಾಡ್ತೀನಿ ಅಂತ ಹೇಳಿದ್ದೆ. ಅದಕ್ಕೋಸ್ಕರ ಇವಾಗ ಮೊಬೈಲ್ ನಂಬರನ್ನು ಹಾಕಿದ್ದೆ. ಅವರು ತುಂಬ ಕಮೆಂಟ್ ಮಾಡ್ತಾ ಇದ್ದಾರೆ ಎಲ್ಲರೂ. ಇನ್ನೂ ಒಂದು ವಾರ ಎಲ್ಲ ಐಟಮ್ ಬಂದಮೇಲೆ ನಾನು ಏನೆಲ್ಲ ಹಾಕಿ ಹೇರ್ ಆಯಿಲ್ನ ರೆಡಿ ಮಾಡ್ತೀನಿ ಅನ್ನೋದನ್ನು ನಿಮಗೆ ಲೈವಲ್ಲಿ ತೋರಿಸ್ತೀನಿ, ನೀವು ನೋಡ್ಕೋಬೋದು. ಹಾಗೆ ಆರ್ಡ್ರ್ ಕೊಟ್ಟಿದ್ದೀರಾ, ಒಂದು 10-15 ಜನ ಆರ್ಡ್ರ್ ಕೊಟ್ಟಿದ್ದೀರಾ. ಒಂದು ವಾರ ಲೇಟ್ ಆಗುತ್ತೆ, ದಯವಿಟ್ಟು ಏನು ಅಂದ್ಕೊಳ್ಬೇಡಿ. ಸೊ ಹಂಗಾಗಿ ಇನ್ನೂ ಒಂದು ಅದು ಬಂದ ತಕ್ಷಣವೇ ನಾನು ಸ್ಟಾರ್ಟ್ ಮಾಡಿಬಿಡ್ತೀನಿ. ಎಲ್ಲದು ಐಟಮ್ಗಳೆಲ್ಲ ಬರಬೇಕಲ್ವ, ಒಂದೇ ಸರಿ ಬರಲ್ಲ, ಅದು ಅವಾಗ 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 ಬರುತ್ತೆ. ಅದಕ್ಕೆ ಒಂದು ವಾರ ಟೈಮ್ ತೊಗೊಂಡಿದ್ದೀನಿ. ಯಾರು ಏನು ಬೇಜಾರಾಗಬೇಡಿ, ಆದಷ್ಟು ಬೇಗ ಸೇಲ್ ಮಾಡ್ತೀನಿ. ಓಕೆ, ಅದ್ರ ಬಗ್ಗೆನೇ ಹೇಳಕ್ಕಂತಂದೇಳಿ ಈ ಲಾಗ್ ಮಾಡಿದ್ದೆ. ಏರ್ ಗ್ರೋತ್ ಆಯಿಲಿಗೆ ಮತ್ತು ಸ್ಕಿನ್ ಗ್ಲೋಯಿಂಗ್ ಆಯಿಲೂ ರೆಡಿ ಇದೆ, ಅದಕ್ಕೇನು ತೊಂದರೆ ಇಲ್ಲ. ಎಲ್ಲ ಐಟಮ್ ಇದೆ ನನ್ನ ಹತ್ರ. 700 ಕೊಟ್ಟು ತೊಗೊಂಡಿದ್ದೆ ಒಂದು ಐಟಮ್ಮು, ಅದು ಇದೆ, ಅದು ಒಂದಿದೆ. ಮತ್ತು ಇನ್ನೂ ಒಂದು ಆಯಿಲು ಖಾಲಿ ಆಗಿಬಿಟ್ಟಿದೆ, ಅದು ಬೇಕಾದರೆ ಇನ್ನೂ ಯಾರೂ ಆರ್ಡ್ರ್ ಮಾಡಿಲ್ಲ ಅದನ್ನು. ಅದೇನಾದರೂ ಆರ್ಡ್ರ್ ಮಾಡಿದ್ದೀರಿ ಅಂತಂದರೆ ಅದೂ ಬಾದಾಮಿ ಆಯಿಲು ಅದ್ರಕ್ಕೆ ಮಿಕ್ಸ್ ಮಾಡೋದು ನಾನು. ಅದು ಒಂದು ತರಿಸಿದ್ರೆ ಆಯಿತು. ಅದಕ್ಕಿಂತ ಉಳ್ಕಿದ್ದೆಲ್ಲ ಐಟಮ್ಗಳಿದೆ. ಗ್ಲೋ ಸ್ಕಿನ್ನಿಂಗ್ ಆಯಿಲಿಗಿದೆ. ಮತ್ತು ಇವಾಗ ಏರ್ ಆಯಿಲ್ದು ರೆಡಿ ಆಗ್ತಾ ಇದೆ. ಯಾರೋ ಬಂದರು, ಅದಕ್ಕೋಸ್ಕರ ನಾನು ಸ್ವಲ್ಪ ಸ್ಟಾಪ್ ಮಾಡಿದೆ ಅಷ್ಟೇ, ಇನ್ನೇನಿಲ್ಲ. ಏರ್ ಆಯಿಲ್ದು ಅದು ಇನ್ನೂ ಒಂದು ವಾರದಲ್ಲಿ ಅದು ರೆಡಿ ಆಗಿಬಿಡುತ್ತೆ. ಪ್ರತಿಯೊಂದನ್ನು ಇವಾಗ ಆರ್ಡ್ರ್ ಮಾಡಬೇಕಂದ್ರೆ ಎಲ್ಲದು ಮುಂಚಿತವಾಗಿ ಎಲ್ಲ ನೋಡ್ಕೋಬೇಕಲ್ವ. ಸೊ ಹಂಗಾಗಿ ಇನ್ನೊಂದು ವಾರದಲ್ಲಿ ಅದೆಲ್ಲ ಐಟಮ್ ಎಲ್ಲ ಬಂದಮೇಲೆ ಆಯಿಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀನಿ. ನೀವು ಆರ್ಡ್ರ್ ಕೊಡ್ಬೋದು. ನನ್ನ ನಂಬರು 6362773795. ಇದಕ್ಕೆ ಮೆಸೇಜ್ ಮಾಡಿ, ಕಾಲೆಲ್ಲ ಮಾಡಬೇಡಿ. ಯಾಕಂದರೆ ತುಂಬ ಜನ ಕಾಲ್ ಮಾಡ್ತಾರಲ್ವ, ಮಾತಾಡೋಕ್ಕಾಗಲ್ಲ. ಸೊ ಹಂಗಾಗಿ ತುಂಬ ಖುಷಿ ಆಗ್ತಾಯಿದೆ. ಒಂದು 15 ಜನ ಆದರೂ ಏರ್ ಆಯಿಲ್ ಬೇಕು ಅಂತಂದೇಳಿ ಕಮೆಂಟ್ ಮಾಡಿದ್ರಿ ಅಲ್ವಾ. ಏರ್ ಗ್ರೋತ್ ಇವಾಗ ನಾನು ಕೂದಲು ಬಿಟ್ಕೊಂಡಿಲ್ಲ, ಕಟ್ಕೊಂಡ್ಬಿಟ್ಟಿದ್ದೀನಿ. ಮಕ್ಕಳೆಲ್ಲ ಎಳೆದು ಎಳೆದು ಹಾಕ್ತಾರಂತಂದೇಳಿ. ಓಕೆ, ಇಷ್ಟು ಹೇಳ್ಬೇಕಾಗಿತ್ತು, ಹೇಳ್ದೆ. ಇವಾಗ ಅಡುಗೆ ಮಾಡಬೇಕು. ನನ್ನ ಮಕ್ಕಳದು ಏನೆಲ್ಲ ಕೆಲಸ ಮಾಡಿದ್ದಾರೆ ಅನ್ನೋದನ್ನು ತೋರಿಸ್ತೀನಿ, ನೀವು ನೋಡ್ಬೋದು. ಓಕೆ, ಇವತ್ತಿಬ್ರಿಗೂ ತಲೆ ಸ್ನಾನ ಇದೆ, ಅದಕ್ಕೋಸ್ಕರ ಮೈಯೆಲ್ಲ ಆಯಿಲ್ ಬಡ್ಕೊಂಡಿದ್ದಾರೆ. ಬಟ್ ಕೆಲಸ ನೋಡಿ ಯಾವ ಥರ ಮಾಡ್ತಾಯಿದ್ದಾರೆ ಇಬ್ಬರು ನೋಡಿ ಕೆಲಸ. ಇಲ್ಲಿ ಇಷ್ಟೊಂದು ಆಟ ಸಾಮಾನೆಲ್ಲ ಕೆಳಗಡೆ ಬಕೆಟೆಲ್ಲ ತುಂಬಿಟ್ಟಿದ್ದೆ, ಎಲ್ಲ ಕೆಳಗಡೆ ಎಲ್ಲ ಹೆಂಗೆ ಚಲ್ಲ ಬಿಲ್ಲಿ ಎಲ್ಲ ಮಾಡಿಟ್ಟಿದ್ದಾರೆ. ಏನು ತಿಂತಾ ಇದೆಯಾ? ಅದು ಬಿಡಿಸ್ಕೊಂಡೆ ನೀನು? ಬಿಡಿಸ್ಕೊಂಡ್ಯಾ ಋಷಿ? ಬಿಡಿಸ್ಕೊಂಡೆ ಮಗಳ ಅದನ್ನ? ಏ ಕಂದ ಕಂದ, ಬಿಡಿಸ್ಕೊಂಬಿಟ್ಟಿದ್ಯಾ? ಎಷ್ಟು ಇಟ್ಕೊಂಡೆ ಬಾಯಲ್ಲಿ? ನೋಡಿ, ಅರ್ಧ ಚೂರು ಎಗ್ರು ಹೋಯ್ತು. ಅಯ್ಯೋ, ತಿನ್ನಬಾರ್ದು ಕಣಲೇ. ಕವರಲ್ಲಿ ಹಾಕಿಟ್ಟಿದ್ದೆ, ಬಿಡಿಸ್ಬೇಕು, ಆ ಸಾಂಬಾರು ಮಾಡಬೇಕು. ಅದಕ್ಕೋಸ್ಕರ ಬಟ್ಲು ಎಲ್ಲ ತಗೊಂಡು ಬಂದರೆ ಯಾರೂ ಇಲ್ಲಲ್ಲ ನೋಡ್ಕೊಳ್ಳೋಕ್ಕೆ. ಅದಕ್ಕೆ ಇವಾಗ ಬಿಡ್ಸೋಕ್ಕೂ ಆಗ್ತಾಯಿಲ್ಲ, ಸಾಂಬಾರು ಮಾಡೋಕ್ಕೂ ಆಗ್ತಾಯಿಲ್ಲ. ಬಿಡಿಸಿದರೆ ಕಾಳುಗಳೆಲ್ಲ ಹಂಗೆ ಬಾಯಲ್ಲಿ ಹಾಕ್ಕೊತಾಳೆ ನಮ್ಮ ಋಷಿಕ. ತಗೊಂಡ್ಲೇನೆ ಹಂಗೆ ಹಾಕ್ಕೊಂಡ್ಲೇನೆ ಬಾಯಲ್ಲಿ. ಏನು ನಿನ್ನ ಮೇಲೆ ಕಂಪ್ಲೇಂಟ್ ಹೇಳಿದ್ನಾ? ಹ್ಞೂ, ಕೋಪ ಬಂತು ಅವಳಿಗೆ, ಅದಕ್ಕೆ ನನಗೆ ಬೈತಾ ಇದ್ದಾಳೆ ಈ ಅಂತಂದು. ಸಾಕು ಬಿಡು, ಸಾಕು ಬಿಡು. ಮತ್ತು ಅದೆಲ್ಲ ಯಾಕೆ ತಿಂತೀಯ? ಬಿಡಿಸ್ಕೊಟ್ರೆ ಸಾಂಬಾರು ಮಾಡಲ್ವಾ? ಹಾಂ, ಬಿಡಿಸ್ಕೊಟ್ರೆ ಸಾಂಬಾರು ಮಾಡಲ್ವಾ ನಾನು? ಟೈಮ್ ಎಷ್ಟಾಯಿತು? 12 ಗಂಟೆ ಆಗೋಯ್ತು ಕಣೆ. 2 ಗಂಟೆಗೆ ಅಪ್ಪ ಊಟಕ್ಕೆ ಬರ್ತಾರೆ. ಎಷ್ಟು ಚಂದ ಮಾಡಿಟ್ಟಿದ್ದಾರೆ ನೋಡಿ ನಮ್ಮ ಮನೆ. ದೇವರೇ ಪರಮಾತ್ಮ. ಋತು, ಋತಿಕಾ, ಏನಮ್ಮ ಋತಿಕಾ, ಋತಿಕಾ, ಅಡುಗೆ ಯಾವಾಗ ಮಾಡ್ತೀಯ ಮಗಳ ನೀನು? ಅಪ್ಪ ನಾನು ಯಾವಾಗ ಊಟ ಮಾಡೋದು ನಿಮ್ಮ ಕೈಯಿಂದ ಅಡುಗೆ ಮಾಡಿ ಹಾಕೋದು ನೀವು? ಹಾಂ, ಇವಳು ನೋಡಿ ಬಿಡಿಸೋದು. ಓಯ್ ಯಬ್ಬ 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 ಗಲಾಟೆ. ಋಷಿಕಾ, ಏ ಋಷಿಕಾ, ಏನು ದುಂಡಗಿದೆಯಾ? ಬಟ್ಟೆ ಹಾಕೊಳ್ಳಲ್ವಾ? ಹಾಂ, ಹ್ಞೂ.
ಆಯಿತಾ? ನಿಮ್ಮಿಬ್ಬರದ್ದು ಆಯ್ತಂದರೆ ನನಗೆ ಸ್ವಲ್ಪ ಅಡುಗೆ ಮಾಡೋಕ್ಕೆ ಬೇಕಿತ್ತು. ಏನು ಕಂದ? ಕೆಂಬಂತ ಇಲ್ವಾ? ಹಂಗೆ ಮಾಡಿದ್ರೆ ಕೆಮ್ಮು ಬರುತ್ತೆ. ಇವಳು ಅಷ್ಟು ಇಟ್ಕೊಂತವಳೆ. ಏನು ನೀವು ಮನುಷ್ಯರ ಕಣೆ, ಚಿಪ್ಪೆ ಸಮೇತ ತಿನ್ನಬಾರ್ದು. ಸಾಂಬಾರು ಮಾಡ್ತೀನಿ, ಊಟ ಮಾಡುವಂತ್ರಿ ಇಬ್ಬರು. ಹಾಂ ಬೇ ಯಮ್ಮಯ್ಯಪ್ಪ, ಕಿತ್ತೋಗೋರ್ಗು. ಯಮ್ಮ ದೇವ್ರೆ. ನಾನು ನೀನು, ನೀನು ನಾನು. ಯಪ್ಪ. ಹ್ಞೂ ಯಪ್ಪ. ನೋಡಿ ಯಾವ ಥರ ಆಟ ಆಡ್ತಾ ಇದ್ದಾಳೆ. ನನ್ನ ಕೈಯಲ್ಲಿ ಕೊಟ್ಟಂಗೆ ಮಾಡಿ ಈಗ ಕಿತ್ಕೊಳ್ಳೋದು, ಆ ಥರ ಮಾಡ್ತಾ ಇದ್ದಾಳೆ. ಋತು, ಓಯ್, ಏನು ಏನು ಸಮಾಚಾರ ಇಬ್ರದ್ದು? ನಿಮ್ಮನೇಲೂ ಮಕ್ಕಳು ಇದೇ ಥರ ಮಾಡ್ತಾರಾ? ನನ್ನ ಮಕ್ಕಳು ನನ್ನ ಮನೆಯಲ್ಲಿ ಎಲ್ಲ ಗುಡಿಸಿ ಕ್ಲೀನ್ ಮಾಡಿ ಇಡ್ತಾರೆ ನೋಡಿ. ಎಲ್ಲ ಸಾಮಾನೆಲ್ಲ ಎಲ್ಲದಲ್ಲಿ ಎತ್ತಿಟ್ಬಿಟ್ಟು ಕ್ಲೀನಾಗಿ ಇಟ್ಕೊತಾರೆ ಮನೆ. ನೋಡ್ತಾ ಇರ್ಬೋದು ಎಷ್ಟು ಕ್ಲೀನಾಗಿ ಇಟ್ಟಿದ್ದಾರೆ ಮನೆ ಅಂತಂದೇಳಿ, ಅಲ್ವಾ? ಮನೆ ಕ್ಲೀನಾಗಿ ಇಡ್ತೀಯಲ್ಲಮ್ಮ ನೀನು? ಫುಲ್ಲು ಎಣ್ಣೆ ಬಡ್ಕೊಂಡವಳೆ ಇವತ್ತು. ತಲೆ ಸ್ನಾನ ಇವತ್ತು ಇಬ್ಬರಿಗೆ. ಈಗ ಒಂದು ವಾರದ ಕೆಳಗಡೆ ಅಲ್ಲ, ಒಂದು 3-4 ದಿನ ಕೆಳಗಡೆ ತುಂಬ ಇದು ಕೋಲ್ಡ್ ಎಲ್ಲ ಆಗ್ಬಿಟ್ಟಿತ್ತು. ಅದಕ್ಕೆ ತಲೆ ಸ್ನಾನ ಮಾಡಿಸಿರ್ಲಿಲ್ಲ. ಅದಕ್ಕೋಸ್ಕರನೇ ಇವತ್ತು ತಲೆ ಸ್ನಾನ ಮಾಡ್ಸೋಣ ಅಂತಂದೇಳಿ ಇಬ್ಬರಿಗೆ ಎಣ್ಣೆ ಬಡ್ದಿಟ್ಟಿದ್ದೀನಿ. ಹೆಂಗೆ ಕಿರ್ಸ್ತಾವ ಹೋಯ್, ಗಂಟ್ಲು ಏನಾಗ್ಬೇಡ, ಗಂಟ್ಲು ಏನಾಗ್ಬೇಡ ಹಂಗೆ ಕಿರ್ಚಿದ್ರೆ. ಅಪ್ಪನ ಮೂಗು ಹೆಂಗೈತಮ್ಮ? ಋಷಿಕಾ, ಋಷಿಕನ ಮೂಗು, ಋಷಿಕದ ಹೆಂಗೈತೆ ಮೂತಿ? ಹಂಗೈತಾ? ಅವಳು ಮಾಡ್ತಾಳೆ. ಋಷಿ, ಋತದ ಮೂಗುತ್ತೆ ಹೆಂಗೈತಮ್ಮ? ಅವ್ಳ ಮೂತಿ ಹೆಂಗೈತೆ? ಹಂಗೈತೆನಮ್ಮ? ಸಾಕು ಸಾಕು ಬಿಡು, ಸಾಕು ಬಿಡು. ಅವಳು ಹೆಂಗಿದ್ದಾಳಮ್ಮ? ಅವಳು ಹೆಂಗಿದ್ದಾಳ? ಹೆಂಗಿದ್ದಾಳ ಋತು? ಓಯ್, ಮತ್ತೆ ಬಾಯಲ್ಲಿ ಸಿಕ್ತಾ? ಹಾಯ್. ಹ್ಞೂ ನೋಡು. ಏ ಹ್ಞೂ ಯಪ್ಪ ಯಪ್ಪ. ತಿನ್ನಬಾರ್ದಲೆ ತಿನ್ನಬಾರ್ದಲೆ, ಎತ್ತಿಡ್ತೀನಿ ಇರು ಎಲ್ಲದು. ಅಪ್ಪ ಸ್ವಾಮಿ. ಹ್ಞೂ ಅದ್ರಾಗ ಏನಾದರೂ ಕಕ್ಕ ಮಾಡೋದು, ಸುಸು ಮಾಡೋದು ಮಾಡಿದರೆ ಅದನ್ನ ಅಡುಗೆ ಮಾಡಿ ನಿಮಗೆ ಇಕ್ತೀನಿ. ಏನು ಇಬ್ರಿಗೂ ಅಕ್ಕ ತಂಗಿಯರೇ ತಿನ್ಬೇಕು ಅದನ್ನ. ಮಾಡಿ ಮಾಡಿ ಏನು ಮಾಡ್ತಾರೆ ಮಾಡಿರಿ ಇವತ್ತೆಲ್ಲ.
Okay, thanks for watching, ಧನ್ಯವಾದಗಳು. ಇವತ್ತಿನ ವ್ಲಾಗ್ ಇದಾಗಿತ್ತು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಯಾರಿಗಾದರೂ ರಾಗಿ ಸರಿ ಹಿಟ್ಟು ಬೇಕಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಕಡಿಮೆ ಮಾಡಿದ್ದೀನಿ ರೇಟು. ತುಂಬ ಜನ ರೇಟ್ ಜಾಸ್ತಿ ಆಗಿದೆ ಅಂತ ಹೇಳ್ತಾ ಇದ್ರಿ. ರೇಟು ತುಂಬ ಕಡಿಮೆ ಮಾಡಿದ್ದೀನಿ, ನೀವು ಆರ್ಡ್ರ್ ಕೊಡ್ಬೋದು, ಏನು ತೊಂದರೆ ಇಲ್ಲ ಇವಾಗ. ಓಕೆ, ಬಟ್ ಏನಂದ್ರೆ ಅದಕ್ಕೂ ಐಟಮ್ ಜಾಸ್ತಿ ಬೀಳುತ್ತಲ್ವ, ಹಾಗಾಗಿ ನಮಗೂ ಲಾಸ್ ಆಗಬಾರ್ದು ಅಂತಂದೇಳಿ ಅಷ್ಟು ಮಾಡಿದ್ದೆ. ಬಟ್ ಎಲ್ಲರೂ ಅದೇ ಜಾಸ್ತಿ ಆಯಿತು ಜಾಸ್ತಿ ಆಯಿತು ಅಂತಂದೇಳಿ ಅದಕ್ಕೋಸ್ಕರ ಸ್ವಲ್ಪ ಕಡಿಮೆ ಮಾಡಿದ್ದೀನಿ ಅಮೌಂಟು. ನೀವು ಆರ್ಡ್ರ್ ಕೊಡ್ಬೋದು, ಸರಿ ಹಿಟ್ಟು ಕೊಡ್ಬೋದು ಆರ್ಡ್ರು, ಮತ್ತು ಗ್ಲೋಯಿಂಗ್ ಸ್ಕಿನ್ಗೆ ಅದು ಕೊಡ್ಬೋದು, ಏರ್ ಆಯಿಲ್ಗೂ ಆರ್ಡ್ರ್ ಕೊಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ, ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.